ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿ ಬಳಗದ ವತಿಯಿಂದ ಇಂದು ಸಯ್ಯಾಜಿರಾವ್ ರಸ್ತೆಯ ಕಿವುಡ ಮೂಗರ ಅಂಧ ಮಕ್ಕಳ ಶಾಲೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ 64ನೇ ಹುಟ್ಟುಹಬ್ಬದ ಅಂಗವಾಗಿ ಕೇಕ್ ಕತ್ತರಿಸಿ ಮತ್ತು ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಸರಳವಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜಾತ್ಯತೀತ ಜನತಾದಳದ ಜಿಲ್ಲಾಧ್ಯಕ್ಷರಾದ ನರಸಿಂಹಸ್ವಾಮಿ, ಮಾಜಿ ನಗರ ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್, ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷರಾದ ಬೆಲ್ಲವತ್ತ ರಾಮಕೃಷ್ಣಗೌಡ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಈ ದಿನ ನಾವು ಮೈಸೂರು ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಹಾಗೂ ನಮ್ಮ ಏನು ಎಚ್ ಡಿ ಕುಮಾರಸ್ವಾಮಿಯವರ ಅಭಿಮಾನಿ ಬಳಗದ ಎಲ್ಲ ಸಮಿತಿಯ ಸದಸ್ಯರುಗಳು ಮೈಸೂರಿನ ಶಾಜಿರ ರಸ್ತೆಯಲ್ಲಿರುವಂಥ ಕಿವುಡು ಮೂಕರ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಹಣ್ಣು ಹಂಪಲು ವಿತರಣೆ ಮಾಡೋಕ್ಕೋಸ್ಕರ ಇವತ್ತು 64ನೇ ಕುಮಾರಸ್ವಾಮಿ ಹುಟ್ಟುಹಬ್ಬನ ಆಚರಣೆಯ ಅಂಗವಾಗಿ ಇವತ್ತು ಹಣ್ಣು ಹಂಪಲನ್ನು ವಿತರಣೆ ಮಾಡಿದ್ದೀವಿ. ಹಾಗೂ ಕೇಕನ್ನು ಕಟ್ ಮಾಡಿ ಎಲ್ಲರಿಗೂ ವಿತರಣೆ ಮಾಡಲಾಗಿದೆ. ಏಕೆಂದರೆ ಕುಮಾರಣ್ಣನವರು ಇವತ್ತು 64 ವರ್ಷಗಳ ತುಂಬಿ 65ಕ್ಕೆ ಕಾಲಿಟ್ಟಿರೋದ್ರಿಂದ ಅವರಿಗೆ ಇನ್ನೂ ಚಾಮುಂಡೇಶ್ವರಿ, ಶ್ರೀಕಂಠೇಶ್ವರ ಇಬ್ಬರೂ ಕೂಡ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಅವರ ಮುಂದೆ ಹಿಂದೆ ಕರ್ನಾಟಕವನ್ನು ಬೆಳಗಲಿ, ಅವರು ಅನೇಕ ಸೇವೆಗಳನ್ನು ಇನ್ನೂ ಯಾವ ರೀತಿ ಇನ್ನೂ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿದರು, ಅದೇ ರೀತಿ ಮುಂದಿನ ಬಾರಿನೂ ಕೂಡ ಮುಖ್ಯಮಂತ್ರಿ ಆಗಿ ಇನ್ನೂ ಜನಗಳ ಸೇವೆ ಮಾಡಲಿ ಅಂತೇಳಿ ದೇವರು ಅವರಿಗೆ ಇನ್ನೂ ಶಕ್ತಿಯನ್ನು ಕೊಡಲಿ ಅಂತೇಳಿ ಈ ದಿನ ನಾವೆಲ್ಲರೂ ಸೇರಿ ಸ್ನೇಹಿತರುಗಳು, ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಹಾಗೂ ಮಂಜುನಾಥ್ ಅವರು ಮತ್ತು ರಾಜಶೇಖರ ಮೂರ್ತಿಯವರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ಇವತ್ತು ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟದ್ದಕ್ಕೆ ನಮ್ಮ ಅಭಿಮಾನಿ ಬಳಗದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಇವತ್ತು ಇನ್ನೇನು ಇಟ್ಕೊಂಡಿದ್ದೀರಿ? ಇದು ಅದೇ ಇನ್ನೂ ಅನೇಕ ಬಡ ಮಕ್ಕಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮನ ಏರ್ಪಾಡು ಮಾಡಿದ್ದಾರೆ ಅಂತ.
ಅದೇ ಹಣ್ಣು ಹಂಪಲ ಕಾರ್ಯಕ್ರಮ ಅಂತ ಹೇಳಿ.
ಓಕೆ.
ಇಂದಿನ 64ನೇ ವರ್ಷದ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವರ ಹುಟ್ಟುಹಬ್ಬವನ್ನು ನಾವು ಬೆಳಗ್ಗೆ 10:30ನಲ್ಲಿ ಪಕ್ಷದ ಕಚೇರಿಯಲ್ಲಿ ನಾವು ಸರಳವಾಗಿ ಕುಮಾರಣ್ಣವರ ಆದೇಶಕ್ಕೆ ತಕ್ಕಂತೆ ಅವರು ಸರಳವಾಗಿ ಮಾಡಿ ಅಂತ ನಮಗೆ ಆದೇಶವನ್ನು ಮಾಡಿದ್ರು. ಅದೇ ರೀತಿ ನಾವು ಕಾರ್ಯವನ್ನು ಮಾಡಿದ್ದೇವೆ. ಮತ್ತು ಇದರ ಜೊತೆಯಲ್ಲಿ ಒಂದು ಶಪಥವನ್ನು ಪಕ್ಷದ ಕಚೇರಿಯಲ್ಲಿ ನಾವು ಶಪಥವನ್ನು ಮಾಡಿದ್ದೇವೆ. ಏನೆಂದರೆ, ಮುಂಬರುವ ದಿನಗಳಲ್ಲಿ ಎಲ್ಲ ಮೈಸೂರು ನಗರದ ಎಲ್ಲ ವಿಭಾಗಗಳಲ್ಲಿ, ಎಲ್ಲ ವಾರ್ಡ್ಗಳಲ್ಲಿ ಪಕ್ಷದ ಸಂಘಟನೆಯನ್ನು ಹೆಚ್ಚಿನ ಒತ್ತು ಕೊಟ್ಟು ಮುಂಬರುವ ಲೋಕಸಭಾ ಚುನಾವಣೆ, ನಗರ ಪಾಲಿಕಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಒಂದು ಗೆಲುವನ್ನು ನಾವು ಸಾಧಿಸಬೇಕು. ಕುಮಾರಣ್ಣ ಮಾಡಿರುವ ಸಾಧನೆಗಳನ್ನು ನಾವು ಪಕ್ಷದ ವೇದಿಕೆಯಲ್ಲಿ ಮಾತನಾಡಿದ್ದೇವೆ. ಪ್ರಪ್ರಥಮ ಬಾರಿಗೆ 1995ನೇ ಇಸ್ವಿಯಲ್ಲಿ ಅವರು ರಾಜ್ಯದ ಸಂಘಟನಾ ಕಾರ್ಯದರ್ಶಿಯಾಗಿ, ಆನಂತರ ಲೋಕಸಭಾ ಸದಸ್ಯರಾಗಿ ಅದ ನಂತರ ಮುಖ್ಯಮಂತ್ರಿಯಾಗಿ ಕಾರ್ಯಗಳನ್ನು ಈ ರಾಜ್ಯದಲ್ಲಿ ಕೊಟ್ಟಂಥ ಕೊಡುಗೆಗಳು ಕರ್ನಾಟಕದ ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಗ್ರಾಮ ವಾಸ್ತವವನ್ನು ಮಾಡಿದಂಥ ಧೀಮಂತ ನಾಯಕ ಅಂದರೆ ನಮ್ಮ ನೆಚ್ಚಿನ ನಾಯಕರಾದ ಕುಮಾರಣ್ಣವರು. ಮತ್ತು ರೈತರ ಸಾಲ ಮನ್ನಾ ಆಗ್ಬೋದು, ಬಡ ಮಕ್ಕಳಿಗೆ ಸೈಕಲ್ ವಿತರಣೆ ಆಗ್ಬೋದು, ಸಾರಾಯಿ ನಿಷೇಧ, ಲಾಟ್ರಿ ನಿಷೇಧ, ಹಲವಾರು ಯೋಜನೆಗಳನ್ನು ಮಾಡಿ ಕಾರ್ಯಗತ ತಂದವರು ಇತಿಹಾಸದಲ್ಲಿ ಮುಖ್ಯಮಂತ್ರಿಗಳಲ್ಲಿ ಕುಮಾರಣ್ಣವರು ಒಬ್ಬರು ಅಂತ ನಾವು ಹೆಮ್ಮೆಯಿಂದ ನಮ್ಮ ಪಕ್ಷದ ಸಮಸ್ತ ಕಾರ್ಯಕರ್ತರು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ. ಆದರೆ ಚುನಾವಣೆ ಒಂದೊಂದು ಸಂದರ್ಭದಲ್ಲಿ ಮತದಾರರು ಏನು ತೀರ್ಪು ಕೊಡ್ತಾರೆ, ಆ ತೀರ್ಪಿಗೆ ನಾವು ತಲೆ ಬಾಗ್ತೀವಿ. ಎಲ್ಲ ಟೈಮಲ್ಲೂ ಮತದಾರರು ಒಂದೇ ರೀತಿ ತೀರ್ಪನ್ನು ಕೊಡೋದಿಲ್ಲ. ಈಗ ಆಲ್ರೆಡಿ ತೀರ್ಪು ಕೊಟ್ಟಿದ್ದೇನೆ, ಭಾಳ ನೋವನ್ನು ಪಡ್ತಾ ಇದ್ದಾರೆ, ಅದನ್ನು ಎಲ್ಲರೂ ನೋಡ್ತಾ ಇದ್ದಾರೆ. ಮುಂಬರುವ ದಿನದಲ್ಲಿ ನಮಗೆ ಒಂದು ಶಕ್ತಿದಾಯಕವಾಗಿ ಪಕ್ಷ ಬೆಳೆಯುತ್ತೆ, ಬೆಳೆಸ್ತೀವಿ ನಾವೆಲ್ಲ ಸೇರಿದೆ ಅಂತ ಹೇಳ್ಕೊಳ್ತಾ, ಇಂದು ನಮ್ಮ ಒಂದು ಕುಮಾರಣ್ಣವರ ಹುಟ್ಟುಹಬ್ಬದ ಅಂಗವಾಗಿ ಮೈಸೂರು ಜಿಲ್ಲಾ ಕುಮಾರಸ್ವಾಮಿ ಅಭಿಮಾನಿಗಳ ಸಂಘದ ವತಿಯಿಂದ ಕಿವುಡು ಮೂಗರ ಶಾಲೆಯಲ್ಲಿ ಹಣ್ಣು ಹಂಪಲವನ್ನು ವಿತರಣೆ ಮಾಡಿದ್ದೀವಿ. ಅದೇ ರೀತಿ ಯಾದವಗಿರಿ ವೃದ್ಧಾಶ್ರಮದಲ್ಲೂ ಸಹ ನಾವು ವೃದ್ಧರಿಗೆ ಹಣ್ಣು ಹಂಪಲು ದಾನ ವಿತರಣೆ ಮಾಡಿದ್ದೀವಿ. ಮತ್ತು ಇನ್ನೂ ಹಲವಾರು ಶಾಲೆಗಳಲ್ಲಿ ಬಡ ಶಾಲೆಗಳಿಗೆ ಹಣ್ಣು ಹಂಪಲು ಸ್ವೀಟನ್ನು ಸಹ ಹಂಚಿಕೊಂಡು ಬಂದಿದ್ದೇವೆ. ಇನ್ನು ಮುಂಬರೋ ದಿನದಲ್ಲಿ ನಮ್ಮೆಲ್ಲರಿಗೂ ಭಗವಂತ ಒಂದು ಶಕ್ತಿ ಕೊಡಲಿ, ನಮ್ಮ ಕುಮಾರಣ್ಣವ್ರಿಗೂ ಮತ್ತು ಅವರ ಕುಟುಂಬದಕ್ಕೂ ಮತ್ತು ನಮ್ಮ ನೆಚ್ಚಿನ ದೊಡ್ಡ ನಾಯಕರಾದ ದೇವೇಗೌಡರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಮೈಸೂರು ನಗರ ಜನತೆ ಪರವಾಗಿ, ಪಕ್ಷದ ಪರವಾಗಿ ನಾವು ಚಾಮುಂಡೇಶ್ವರಿ ತಾಯಿಯಲ್ಲಿ ನಾವು ಬೇಡ್ಕೊಳ್ತೀವಿ.
ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿಗಳದ ಬಳಗದ ಅಧ್ಯಕ್ಷರಾದಂಥ ರಾಮಕೃಷ್ಣಗೌಡರು ನಾವು ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿಗಳ ಬಳಗದ ವತಿಯಿಂದ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಆದಂಥ ಎಚ್ ಡಿ ಕುಮಾರಸ್ವಾಮಿ ಅವರ ಹಬ್ಬವನ್ನು ಸರಳವಾಗಿ ಆಚರಿಸಿ ಅಂತ ಎಲ್ಲ ಕಡೆ ಹೇಳಿದರು ಅವರು. ನಾವು ಅದೇ ರೀತಿ ಸರಳವಾಗಿ ಬಡ ಮಕ್ಕಳಿಗೆ ಅಂದರೆ ಅಂಧ ಮಕ್ಕಳಿಗೆ ಕಿವುಡ್ರ ಮೂಗರ ಸರ್ಕಾರಿ ಶಾಲೆಯಲ್ಲಿ ಆಚರಿಸುವ ಮೂಲಕ ನಾವು ಒಂದು ಕುಮಾರಣ್ಣವರ 64ನೇ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿದ್ದೇವೆ. ಮತ್ತು ಕುಮಾರಣ್ಣವರು ಇದುವರೆಗೂ ಮಾಡಿರೋ ಕೆಲಸ ಅಂದರೆ ಮುಖ್ಯವಾದ ಕೆಲಸ ನಾನು ಹೇಳೋದಕ್ಕೆ ಇಷ್ಟಪಡೋದು ಅಂದರೆ ಲಾಟರಿ ನಿಷೇಧ ಅನ್ನೋದು ತುಂಬ ಮುಖ್ಯವಾಗಿ ಮಾಡಿದ್ರು. ಇಲ್ಲಾಂದರೆ ಇವತ್ತು ಹಳ್ಳಳ್ಳಿ ಮೇಲೆ ಬಡವರು ರೈತರುಗಳು ಕೂಡ ಏನೋ ಒಂದು ಬೆಳೆ ಬೆಳೆಯೋದನ್ನ ಬಿಟ್ಬಿಡ್ಬೇಕಾದ್ರೆ ಲಾಟ್ರಿ ಆಡ್ತಾ ನಿಂತ್ಕೊಬಿಡೋರು ಇವತ್ತು. ಅಂಥ ಒಂದು ಸನ್ನಿವೇಶಕ್ಕೆ ಬಂದ್ಬಿಟ್ಟಿತ್ತು ನಮ್ಮ ರಾಜ್ಯ. ಅಂಥ ಒಂದು ಇದನ್ನು ತಡೆದು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಸಾರಾಯಿ ನಿಷೇಧ ಅನ್ನೋದು ಅದು ತುಂಬ ಒಳ್ಳೆ ಕೆಲಸ. ಯಾಕೆಂದರೆ ನಮ್ಮ ಹಳ್ಳಿ ಗ್ರಾಮಾಂತರ ಜನಗಳಾಗ್ಬೋದು, ಸಿಟಿ ನಗರದ ಜನಗಳಾಗ್ಬೋದು, ಈ ಸಾರಾಯಿ ಕಡಿಮೆಗೆ ಸಿಗೋದ್ರಿಂದ ಸ್ವಲ್ಪ ಕುಡಿದು ಕುಡಿದು ರೋಡಲ್ಲಿ ಉಳ್ಳಾಡೋದು, ಮನೆಗಳಲ್ಲಿ ಹಿಂಸೆ, ಹೆಂಡತಿ ಮಕ್ಕಳು ಕೊಡೋದು, ಇದೆ ಏನೋ ತುಂಬ ಅತಿಯಾಗ್ಬಿಟ್ಟಿತ್ತು ಇದು. ಇದನ್ನೆಲ್ಲ ಕಂಡು ನಮ್ಮ ಕುಮಾರಣ್ಣ ಇಲ್ಲ ಇಲ್ಲ ಇದಕ್ಕೇನಾರೋ ಒಂದು ದಾರಿ ತೋರಿಸ್ಬೇಕು ನಾನು ಅಂತೇಳಿ ತುಂಬ ಒಳ್ಳೆ ಕೆಲಸ ಮಾಡಿದ್ರು. ಆ ಸಾರಾಯಿ ನಿಷೇಧ ಮತ್ತು ಲಾಟ್ರಿ ನಿಷೇಧ ಮಾಡಿ. ಆದರೂ ನಮ್ಮ ಜನಗಳು ತಿಳ್ಕೊಳ್ಳಿಲ್ಲ, ನಮಗೋಸ್ಕರ ಮಾಡಿದ್ರು ಕುಮಾರಣ್ಣ. ನಾವು ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿ ಮಾಡಬೇಕು, ಅವ್ರನ್ನ ಇನ್ನೂ ಹೆಚ್ಚು ಜನಪರ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಿಳ್ಕೊಳ್ದಂತೆ ಅವ್ರನ್ನ ಒಂದು ಈ ಸ್ಥಿತಿಗೆ ತಂದಿದ್ದು ತುಂಬ ನೋವಾಗ್ತೈತೆ. ಅದರ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ರಾಜ್ಯದ ರೈತ ಜನಗಳಿಗೆ ಮುಖ್ಯವಾಗಿ ಬೆಳೆ ಸಾಲ ಮನ್ನಾ ಮಾಡಿದ್ರು. ಆದರೆ ಇವತ್ತು ಯಾರೂ ರೈತರು ನೆನೆಸ್ಕೊಳ್ಳಿಲ್ಲ. ಅದು ಇನ್ನೂ ನೋವು ತತ್ತೈತೆ ಜನಗಳಿಗೆ, ನಮ್ಮ ಕಾರ್ಯಕರ್ತರುಗಳಿಗೆ ತುಂಬ ನೋವಾಗ್ತೈತೆ. ಯಾಕೆಂದರೆ ಬೆಳೆ ಏನು ಪರಿಹಾರ ಕೊಟ್ಟರು, ಬೆಳೆ ಪರಿಹಾರ ಕೊಟ್ಟರು, ಜೊತೆಗೆ ರೈತಾಪಿ ವರ್ಗಕ್ಕೆ ಗೊಬ್ಬರ ಆಗ್ಬೋದು, ನೀರಿನ ವ್ಯವಸ್ಥೆ ಎಲ್ಲ ರೀತಿಯಲ್ಲೂ ಅವರು ಒಂದು ಅನುಕೂಲ ಮಾಡಿಕೊಟ್ರು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನೀರಿಗೋಸ್ಕರ ಹೊಡೆದಾಡಿದ್ರು, ಜಲ ನೆಲ ಎಲ್ಲದಕ್ಕೂ ಹೊಡೆದಾಡಿದ್ದಾರೆ. ಆದರೂ ನಮ್ಮ ಜನಗಳು ಕುಮಾರಣ್ಣನ ಈ ಒಂದು ಸ್ಥಿತಿಗೆ ತಂದಿದ್ದು ನಮಗೆ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ, ಅಭಿಮಾನಿಗಳಿಗೆ ಎಲ್ಲರಿಗೂ ತುಂಬ ನೋವು ಉಂಟು ಮಾಡ್ತೈತೆ ಅಂತೇಳಿ ನಾನು ಮತ್ತು ಇದೇ ರೀತಿ ಕುಮಾರಣ್ಣವ್ರಿಗೆ ಇನ್ನು ಮುಂದೆನಾರ ಹೆಚ್ಚು ಹೆಚ್ಚು ಅಧಿಕಾರನ ಕರುಣಿಸಲಿ ದೇವರು, ತಾಯಿ ಚಾಮುಂಡೇಶ್ವರಿ ಮತ್ತು ಶ್ರೀಕಂಠೇಶ್ವರ ಇವ್ರಿಗೆ ಅಧಿಕಾರವನ್ನು ಕೊಡಲಿ, ಮುಂದಿನ CM ಆಗೋಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ.